ಆಕಾಶವಾಣಿ ಕರುನಾಳು ಬಾಬೆಳಕೆ ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿ ಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ ನಮ್ಮ ನಿಮ್ಮ ಹಾಗೆ ಮಧ್ಯಮ ವರ್ಗದ ಮನುಷ್ಯ ಇದ್ದ ಮಧ್ಯಮ ವರ್ಗದವನು ಮೇಲೆ ಕಷ್ಟ ಬರಲೇಬೇಕಲ್ಲ ಒಂದಲ್ಲ ಸಾಕಷ್ಟು ಬಂದು ಕಷ್ಟ ಜೀವ ಭಾರ ಆಗೋಯ್ತು ಒಂದು ಸಮಸ್ಯೆ ಪರಿಹಾರ ಆಯಿತು ಅನ್ನೋದು ಮತ್ತೊಂದು ಬರ್ತಿತ್ತು ಅವನಿಗನಸ್ತಿತ್ತು ಅವನ ಜೀವನ ಇರೋದೇ ಸಮಸ್ಯೆ ಪರಿಹಾರ ಮಾಡೋದಕ್ಕೋ ಅಥವಾ ಪರಿಹಾರಗಳಿಗೋಸ್ಕರ ಅವನು ಬದುಕಿದ್ದಾನೋ ಗೊತ್ತಾಗ್ಲಿಲ್ಲ ಒಂದಿನ ಸಾಕು ಸಾಕಾಗಿ ಗುರುಗಳ ಕಡೆ ಹೋದಂತೆ ಕಷ್ಟ ಹೇಳ್ಕೊಂಡು ಜಾತಕ ತೋರಿಸ್ದ ಅವರೆಲ್ಲ ನೋಡಿ ಜಾತಕ ಪರೀಕ್ಷೆ ಮಾಡಿ ಹೇಳಿದರು ಅಯ್ಯಪ್ಪ ನೀನು ಕಷ್ಟಗಳು ಸರಮಾಲೆ ಕಾರಣ ಇದೆಯಪ್ಪ ಈ ಧಾರ್ಮಿಕವಾದ ಜೀವನ ನಡೆಸ್ತಾ ಇಲ್ಲ ಅಂದರು ಏನು ಮಾಡ್ಬೇಕು ಸ್ವಾಮಿ ಇನ್ಮ್ಯಾನ್ ಮನೆಯಲ್ಲಿ ಪೂಜೆ ಪುನಸ್ಕಾರ ಮಾಡ್ಕೋ ಶಾಂತಿ ಸಿಗ್ತದೆ ಆ ನಂತರ ಕಷ್ಟದ ಪರಿಹಾರ ಹುಡ್ಕೊಳಂತೆ ಮನಸ್ಸು ಜೀರ್ಧಾರ ಆಗುತ್ತೆ ಗಟ್ಟಿ ಆಗ್ತದೆ ಅಂದ್ರು ಮೊದಲು ಗಣೇಶನ ಪೂಜೆ ಮಾಡು ಒಂದು ಸುಂದರವಾದ ನಿನ್ನ ಮನಸ್ಸಿಗೆ ಒಪ್ಪುವಂಥ ಗಣೇಶನ ವಿಗ್ರಹ ಕೊಂಡುಕೊಂಡು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡು ತಪ್ಪದೇ ದಿನಾಲು ಪೂಜೆ ಮಾಡು ಅಂಥೇಳಿ ಆ ಮಂತ್ರ ಹೇಗ್ ಮಾಡೋದು ವಿಧಿವಿಧಾನಗಳನ್ನ ಮಂತ್ರಗಳನ್ನ ಹೇಳ್ಕೊಟ್ರು ಈತ ಉತ್ಸಾಹದಿಂದ ಮರುಜನಾನೇ ದೊಡ್ಡ ಗಣೇಶನ ವಿಗ್ರಹ ತಂದ ಪ್ರತಿಷ್ಠಾಪನೆ ಮಾಡಿದ ಮನೆಯೆಲ್ಲ ಶುದ್ಧ ಮಾಡಿ ಕೂಡಿ ಸುಣ್ಣ ಬಣ್ಣ ಮಾಡಿಸಿ ಗಣೇಶನ್ ಪ್ರತಿಷ್ಠಾಪನೆ ಮಾಡಿ ಗುರುಗಳು ಹೇಳಿದ ಮಂತ್ರ ಸರಿಯಾಗಿ ಪಠಣೆ ಮಾಡಿದ ದೀಪ ಧೂಪ ಎಲ್ಲ ಹಚ್ಚಿದ ಪೂಜೆ ಸಾಂಗ್ವಾಗಿ ನಡೀತು ಮನಸ್ಸಿಗೆ ತೃಪ್ತಿ ಆಯಿತು ದಿನಾಲೂ ಪೂಜೆ ಮಾಡ್ತಾಯಿದ್ದ ಈತನು ಭಕ್ತಿಯಿಂದ ಐದು ವರ್ಷ ಪೂಜೆ ಮಾಡಿದ ಐದು ವರ್ಷ ಪೂಜೆ ಮಾಡಿದ ಮನಸ್ಸಿಗೆ ಸಂತೋಷ ಏನೂ ಆಗ್ತಿತ್ತು ಆದ್ರೆ ಕಷ್ಟ ಏನೂ ಕಮ್ಮಿ ಆಗಲಿಲ್ಲ ಯಾಕೋ ಗಣೇಶ ಕೃಪೆ ಮಾಡಲಿಲ್ಲ ಅಂತ ಬೇಜಾರು ಮಾಡಿಕೊಂಡ ಯಾವಾಗ ಈ ಪೂಜೆ ಫಲ ಕೊಡೋದಿಲ್ಲ ಅಂತ ಅನ್ನಿಸ್ತೋ ಮೊದಲಿನ ಆಕರ್ಷಣೆ ಪೂಜೆಯಲ್ಲಿ ಕಮ್ಮಿ ಆಗೋಕ್ಕೆ ಶುರು ಆಯಿತು ಮತ್ತೊಂದೇನು ಇನ್ನೊಬ್ಬ ಗುರುಗಳ ಕಡೆ ಹೋದ ಅವ್ರಿಗೂ ತನ್ನ ಕಷ್ಟ ಹೇಳ್ಕೊಂಡ ಏನೇನು ಮಾಡಿದ್ದೀನಿ ಅಂತೆಲ್ಲ ಹೇಳ್ಕೊಂಡ ಅವ್ರದ್ದೆಲ್ಲ ಕೇಳಿ ತಲೆ ಅಡ್ಡಡ್ಡಾಗಿ ಅಲಗಾಡಿಸಿ ಛೇ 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 ಏನಪ್ಪ ನೀನು ಹಿಂಗೆ ಮಾಡ್ಕೊತೀರಲ್ಲೋ ಸರಿಯಾಗಿ ಕೇಳಲ್ಲ ಅಂದರು ಯಾಕೆ ಸ್ವಾಮಿ ಏನಾಯ್ತು ಹಿಂಗೆ ತಪ್ಪು ಮಾಡಿದ್ದಕ್ಕೆ ಕಷ್ಟ ಬರ್ತಾವೆ ನಿಮಗೆ ನಿಮ್ಮ ಜಾತಕದ ಪ್ರಕಾರ ಗಣೇಶನ ಪೂಜೆ ನಿಮಗೆ ಫಲ ಕೊಡೋಲ್ಲ ಗಣೇಶನ ಪೂಜೆ ಕಷ್ಟ ಹೆಂಗೆ ಸ್ವಾಲ್ವ್ ಆಗ್ತದೆ ನಿಮ್ಮದು ದುರ್ಗೆ ಪೂಜೆ ಮಾಡಿ ಸರಿ ಆಗ್ತದೆ ಅಂದರು ಮತ್ತು ಅವರು ಬರ್ಕೊಟ್ರು ಪೂಜೆ ಹೆಂಗೆ ಮಾಡೋದು ವಿಧಾನಗಳನ್ನು ಎಲ್ಲ ಹೇಳ್ಕೊಟ್ರು ಇವನೇನ್ ಮಾಡಿದ ಬೇರೆ ಉಪಾಯ ಇಲ್ಲಲ್ಲ ಸುಂದರವಾದಂತ ದುರ್ಗೆ ವಿಗ್ರಹ ತಂದ ಪೂಜೆ ಮನೆಯಲ್ಲಿ ಇಟ್ಟಿದ್ನಲ್ಲ ಮೊದಲು ಆ ಗಣೇಶನ ಹಿಂದೆ ತಳ್ಳಿದ ಇನ್ ಪ್ರಯೋಜನ ಇಲ್ಲಲ್ಲ ಗಣೇಶ ಹಿಂದೆ ತಳ್ಳಿ ಮುಂದೆ ದುರ್ಗೆಯನ್ನು ಪ್ರತಿಷ್ಠಾಪನೆ ಮಾಡಿ ದುರ್ಗಾ ಪೂಜೆ ಶುರು ಎರಡು ವರ್ಷ ಮಾಡಿದ ಕಷ್ಟ ಕಡಿಮೆ ಆಗ್ಬೋದು ಜಾಸ್ತಿ ಆಗೋಕೆ ಶುರು ಆಯ್ತು ಅಂದ ಮೊದಲೇ ವಾಸಿ ಇತ್ತೇನೋ ಗಣೇಶ ಇದ್ದಾಗ ಕಷ್ಟ ಬರ್ತಿತ್ತು ಆದ್ರೆ ಇಷ್ಟು ದೊಡ್ಡ ಕಷ್ಟ ಬರ್ತಿರಲಿಲ್ಲ ಪರವಾಗಿಲ್ಲ ಅದೇ ಚೆನ್ನಾಗಿತ್ತು ಅಂದ ಈ ಸಲ ಯಾವ ಗುರುಗಳ ಕಡೆಯೂ ಹೋಗಲಿಲ್ಲ ಅವನು ಏನ್ ಮಾಡ್ದಾಗ ಗೊತ್ತಾ ದುರ್ಗೆನ್ ಹಿಂದ್ ಸರ್ಸ್ದ ಮುಂದೆ ಮುಂತಂದ ಮತ್ ಪೂಜೆ ಮಾಡೋಕ್ ಶುರು ಮಾಡಿದ ಊದ್ ಬತ್ತಿ ಹಚ್ಚಿ ನಮಸ್ಕಾರ ಮಾಡ್ತಿದ್ದ ವಿಗ್ರಹದ ಕಡೆ ನೋಡ್ದ ಅವನ್ ಕೋಪ ಬಂದ್ಬಿಡ್ತವನಿಗೆ ತಾನು ಹಚ್ಚಿದ್ದು ಊದ್ ಬತ್ತಿ ಗಣೇಶನಿಗೋಸ್ಕರ ಹಚ್ಚಿದ್ದಲ್ವ ಆದ್ರೆ ಊದ್ ಬತ್ತಿ ಹೊಗೆ ನಿಧಾನ ದುರ್ಗೆ ಮುಖದ ಹತ್ರ ಹೋಗ್ತಾ ಇದೆ ಛೇ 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 ಅಂದ ಅವನು ನನ್ನ ಹಚ್ಚಿದಂತ ಊದ್ ಬತ್ತಿ ವಾಸನೆ ಗಣೇಶನ ಮಾತ್ರ ಹೋಗ್ಬೇಕು ದುರ್ಗೆ ಕೆಲಸ ಅಲ್ಲಿ ಎಂದಿಟ್ಬಿಟ್ಟಿದ್ದೀನಿ ಅಂದ ತಕ್ಷಣ ಏನ್ ಮಾಡ್ದಾಗ ಗೊತ್ತಾ ಅವನು ಎದ್ದು ಒಂದಿಷ್ಟು ಹತ್ತಿ ತಂದ ಆ ದುರ್ಗೆ ವಿಗ್ರಹ ಇತ್ತಲ್ಲ ಆ ವಿಗ್ರಹದ ಮೂಗಿನಲ್ಲಿ ತುರುಕಿದ ಹತ್ತಿ ಆಕೆ ವಾಸನೆ ಬರಬಾರ್ದು ಅಂತ ಕಣ್ಣು ಮುಚ್ಚಿ ಪ್ರಾರ್ಥನೆ ಶುರು ಮಾಡಿದ ಆಗ ಮಗು ನಿನ್ನ ನಂಬಿಕೆಗೆ ತುಂಬ ತೃಪ್ತಳಾಗಿದ್ದೆ ನಾನು ಕಣ್ಣು ತೆರೆ ಅಂತ ಧ್ವನಿ ಕೇಳಿಸ್ತು ಕಣ್ಣು ತೆರೆದು ನೋಡಿ ಸಾಕ್ಷಾತ್ ದುರ್ಗೆ ಪ್ರತ್ಯಕ್ಷ ಆಗ್ಬಿಟ್ಟಿದ್ದಾಳೆ ಆಶ್ಚರ್ಯ ಅವನಿಗೆ ಅಮ್ಮ ನೀನು ಪ್ರಾರ್ಥನೆ ಮಾಡೇ ಇಲ್ಲ ನಾನು ನೀನ್ಯಾಕೆ ಬಂದೆ ಅಂತ ಕೇಳಿದ ಆಕೆ ಹೇಳಿದ್ದು ನೋಡಪ್ಪ ಇದುವರೆಗೂ ನಮ್ಮಿಬ್ರನ್ನ ನೀ ಬರೀ ಮೂರ್ತಿಯಾಗಿ ಪೂಜೆ ಮಾಡ್ತಾ ಇದ್ದೆ ಆದರೆ ಇವತ್ತು ಮೊಟ್ಟ ಮೊದಲನೇ ಬಾರಿಗೆ ನಾನು ಜೀವಂತ ಚೈತನ್ಯ ಅನ್ನೋ ಹಾಗೆ ನನ್ನ ಮೂಗಿಗೆ ಹತ್ತಿ ಸೇರಿಸಿದೆಯಲ್ಲ ನಾನು ಜೀವಂತ ಚೈತನ್ಯ ಅಂತ ಆ ನಂಬಿಕೆ ನೀನು ಕಾಪಾಡ್ತದೆ ಅಂತ ಆಶೀರ್ವಾದ ಮಾಡಿದ್ಲಂತೆ ಇದು ತಮಾಷೆ ಕಥೆ ಅನ್ನಿಸ್ಬೋದು ಬರೀ ವಿಗ್ರಹದ ಪೂಜೆಯಿಂದ ಏನೂ ಆಗೋದಿಲ್ಲ ಆ ಪೂಜೆ ಹಿಂದಿರುವಂಥ ನಂಬಿಕೆ ಗಟ್ಟಿ ನಂಬಿಕೆ ಬಲ ಆದರೆ ಕಲ್ಲು ದೇವರಾಗ್ತದೆ ನಂಬಿಕೆ ಇಲ್ಲದೆ ಹೋದರೆ ದೇವರು ಕೂಡ ಕಲ್ಲಾಗ್ತಾನೆ ನೀವು ಬಯಸಿದ್ದು ಸಾಧನೆ ಆಗಬೇಕಾದ್ರೆ ಮಾಡೋ ಕೆಲಸದಲ್ಲಿ ಖಚಿತವಾದ ನಂಬಿಕೆ ಇದ್ದರೆ ಎಂಥ ಸಾಧನೆ ಕೂಡ ಸಾಧ್ಯ ಇದೆ ಅನ್ನುವಂಥದ್ದು ಮಾತು ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ ಶಿವಮೊಗ್ಗದ ಪಿಎಸ್ ಕಾಲೇಜಿನಲ್ಲಿ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ ಪಿಎಸ್ ಕಾಲೇಜಿನಲ್ಲಿ ಬಿಕಾಂ ಬಿಎಸ್ಸಿ ಬಿಸಿಎ ಬಿಬಿಎ ಟೂರಿಸಂ ಅಂಡ್ ಟ್ರಾವೆಲ್ಸ್ ಬಿಬಿಎ ಹಾಸ್ಪಿಟಲಿಟಿ ಅಂಡ್ ಇವೆಂಟ್ ಮ್ಯಾನೇಜ್ಮೆಂಟ್ ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು ಕರುನಾಡು ಬಾಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು ಪ್ರಸ್ತುತಿ ಡಾ ಗುರುರಾಜ ಕರ್ಜಗೆ ನಿರ್ಮಾಣ ಭಟ್ ಪ್ರಸಾರ ಸಂಯೋಜನೆ ರವಿ ಕರುನಾಳು ಬಾಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ